ಫೆಮಿಲಾ, ಕಾಜಲ್, ಕುಮಾರಿವೇಲು, ಸಲ್ಮಾರಂತಹ ಜೀವಸ್ವರಗಳಿಗೆ ಅಂತ ಮಾಡಿದ್ದಾರೆ.
ಅವ್ರು ಬದುಕಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗಂತೂ ಹೇಳ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಭಾಳಷ್ಟು ಐಡೆಂಟಿಗಳು ಐಡೆಂಟಿಟಿಗಳಿರ್ತವೆ. ಜಾತಿ ಮಾತ್ರ ಅಲ್ಲ ಇರೋದು, ಜಾತಿ, ಲಿಂಗತ್ವ, ಲೈಂಗಿಕತೆ, ಇದನ್ನೆಲ್ಲ ಕೌಂಟ್ ಮಾಡ್ಕೊಂಡು ಅದರ ಅನಾಲಿಸಿಸ್ ಮಾಡಿ ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿ ಅವ್ರು ಭಾಳ ಆ ಟೈಮ್ನಲ್ಲೇ, ಅಂದರೆ ಇದು ನಾನು ಹೇಳ್ತಿರೋದು ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಟೈಮ್ನಲ್ಲಿ, ಆ ಥರ ಯೋಚನೆನೇ ಅವಾಗ ಯಾರಿಗೂ ಇರಲಿಲ್ಲ.
ಹ್ಮ್ ಹ್ಮ್.
ಸಲ್ಮಾನ ಎಲ್ಲರೂ ನೋಡಿದ ಹೆಂಗೆ ಒಂದು ಬರೀ ಸೆಕ್ಸ್ ವರ್ಕರು, ಬಟ್ ಅವಳು ಒಂದು ಅದ್ಭುತವಾದ ತಾಯಿಯವಳು. ಅವಳಿಗೆ ಎಷ್ಟು ಜನ ಮಕ್ಕಳನ್ನ ಬೀದಿಯಿಂದ ಸೇವ್ ಮಾಡಿದ್ಲು ಗೊತ್ತಾ?
ಇದನ್ನು ಸರ್ಕಾರದ ಮುಂದೆ ಯಾವ ಥರ ಏನಾದರೂ ಇಡೋ ಪ್ಲ್ಯಾನ್ ಇತ್ತಾ ನಿಮಗೆ, ಅಥವಾ ಏನಾದರೂ ಮುಂದುವರೆದಿದ್ದೀರಾ?
ಅವ್ರು ಎತ್ಕೊಳ್ತಾ ಹೇಳೋದೇನು, ನಿಮ್ಗೆ ಯಾಕೆ ಹೆಸರು ಬದಲಾವಣೆ ಮಾಡಬಾರ್ದು, ಟ್ರಾನ್ಸ್ಜೆಂಡರ್ ಅಂತ ಅನ್ನೋದಕ್ಕಿಂತ ಮಂಗಳಮುಖಿ ಅಂತ ಯೋಚನೆ ಮಾಡೋಣ.
ಅದೇ ರೂಮಿ ಹರೀಶ್ ಅವರೇ, ಇದೆ ಇಷ್ಟೆಲ್ಲ ಗೊಂದಲಗಳು ಇದೆ, ದಿನನಿತ್ಯ ದೂಡ್ತಾ ಇದೆ, ಜೀವನ ಚಕ್ರ ಉರುಳ್ತಿದೆ.
ದಿನನಿತ್ಯ ದೂಡ್ತಿರೋದು ಮತ್ತೆ ಮತ್ತೆ ಅದೇ ಕ್ರೈಸಿಸ್ಗಳಲ್ಲಿ. ಕಾಡು ಕುದುರೆ ಕುದುರೆ ಕಾಡುವ ಕುದುರೆ, ಮಾಯೆಯ ಕುದುರೆ ಕನಸಿನ ಕುದುರೆ, ನಿನ್ನ ಮೋಹದಲ್ಲಿ ನಾನೇ ಮಾಯ ಕುದುರೆ, ನಿನ್ನ ಮೋಹದಲ್ಲಿ ನಾನೇ ಮಾಯ, ಈಗೀಗ ನೀನು ನನಸಾಗುವ ಭಯ.
ಇಷ್ಟೊತ್ತು ನಾವು ರೂಮಿಯವರ ಸಂಗೀತ ಕ್ಷೇತ್ರದ ಬಗ್ಗೆ ಮತ್ತು ಅವರು ನಡೆದು ಬಂದಿರೋ ದಾರಿ, ಸಂಗೀತ ಕಲ್ತಿ ಹಲವಾರು ಗುರುಗಳ ಜೊತೆ ಸಂಗೀತವನ್ನು ಅಭ್ಯಾಸ ಮಾಡಿ ಹಲವಾರು ವೇದಿಕೆಗಳಲ್ಲಿ ಹಂಚಿರುವ ಒಂದು ಅನುಭವವನ್ನು ಹೇಳ್ಕೊಂಡ್ರು. ಅದ್ರ ಜೊತೆ ತಾವು L G B T Q ಸಮುದಾಯದ ಜೊತೆನೂ ಇರುವ ಕೆಲವು ಅನುಭವಗಳನ್ನ ಹೇಳ್ಕೊಂಡ್ರಿ. ಹೀಗೆ ನೀವು ನಾನು ಈ ಪುಸ್ತಕ ಓದ್ತಾ ಅವರ ಅವರ ಒಂದು ಜೀವನಾನುಭವದ ಒಂದು ಕತೆ ಇದು, ರೂಮಿ ಹರೀಶ್ ಅವ್ರದ್ದು. ದಾದಾಪೀರ್ ಜೈಮನ್ ಅವರು ಇದನ್ನೆಲ್ಲ ಬರೆದಿದ್ದಾರೆ. ಅವರ ಒಂದು ಕತೆ ಕೇಳಿ ಈ ಪುಸ್ತಕನ ನೀವು ಅರ್ಪಣೆ ಮಾಡಿದ್ರಲ್ಲಿ ನನಗೆ ಬಹಳ ಇದನ್ನಿಸ್ತು. ಏನಂದರೆ ಫೆಮಿಲಾ, ಕಾಜಲ್, ಕುಮಾರಿವೇಲು, ಸಲ್ಮಾರಂತಹ ಜೀವಸ್ವರಗಳಿಗೆ ಅಂತ ಮಾಡಿದ್ದಾರೆ. ಇದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ಬೇಕಂದ್ರೆ ನೀವು ಹೇಗೆ ನೆನಪಿಸ್ಕೊಳ್ತೀರಾ ಈ ಅರ್ಪಣೆ?
ಸಿ ನನಗೆ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಹೇಳ್ಕೊಟ್ಟಿದ್ದಾರೆ, ಜೀವನ ಬದುಕೋದಕ್ಕೆ ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಬದುಕಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನನಗಂತೂ ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಫಮೀಲಾ ನನ್ನ ತುಂಬ ಕ್ಲೋಸ್ ಫ್ರೆಂಡು.
ಓಕೆ.
ನಾನು ಹೋರಾಟಕ್ಕೆ ಇಳಿದಾಗ ಫಸ್ಟು ಪೌರಕಾರ್ಮಿಕರ ಜೊತೆ ಕೆಲಸ ಮಾಡ್ತಿದ್ದೆ, ಸರ್ಸೀಮಾ ಜೊತೆ. ನಾನು ಸರ್ಸೀಮಾ ಅಂತ ಕರಿತೀನಿ ಕರಿತೀನಿ ದೂ ಸರಸ್ವತಿ ಅವರನ್ನು.
ಹ್ಞೂ ಹ್ಞೂ
ಅವರು ನನಗೆ ಆಲ್ಮೋಸ್ಟ್ ಅದೊಂದು ರೀತಿ ಪ್ರಾಸೆಸ್ ಟ್ರೈನಿಂಗ್ ಥರ ಜೊತೆ ಅವ್ರ ಜೊತೆ ಓಡಾಡೋದು, ಎಲ್ಲೆಲ್ಲಿ ಅಂದರೆ ಓಡಾಡೋದು ನಂಗೆ.
ಹ್ಞೂ ಹ್ಞೂ
ಸೊ ಒಂದು ಕಡೆ ಅವರ ಒಂದು ಹೋರಾಟದ ರೀತಿ ಕಲಿತೆ. ಆಮೇಲೆ ಈ ನರ್ಮದಾ ಸಾಲಿಡಾರಿಟಿ ಫೋರಮ್ ಅಂತ ಒಂದಿತ್ತು. ಅವಾಗ ನರ್ಮದಾ ಬಚಾವ್ ಆಂದೋಲನಲ್ಲಿ ಭಾಳ ಸಮಸ್ಯೆಗಳು ನಡೀತಿರೋ ಟೈಮಲ್ಲಿ ಇಲ್ಲಿಂದ ನಾವು ಅದಕ್ಕೆ ರೆಸ್ಪಾಂಡ್ ಮಾಡೋದಕ್ಕೆ ಒಂದು ಫೋರಮ್ ಮಾಡ್ಕೊಂಡ್ವಿ. ಬಟ್ ಅದು ಆದಮೇಲೆ ಎಲ್ಲ ಇಶ್ಯೂಗಳಿಗೂ ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಮಾಡ್ಕೊಂಡ್ವಿ. ಸೊ ಆ ಟೈಮಲ್ಲಿ ಪ್ರೊಟೆಸ್ಟ್ಗಳು, ಹೋರಾಟಗಳಿಗೆ ನಾವು ಹೋಗ್ತಾಯಿದ್ವಿ. ಅಂದರೆ ಕ್ಲಿಫ್ಟನ್, ಬೆನ್ಸನ್, I Shashi, ಆಮೇಲೆ K P Shashi, Deepu, pedestrian pictures Deepu, Sanjana, Sarseema, Neelanjana, ಎಷ್ಟೋ ಜನ ಅದರಲ್ಲಿ ಗುಂಪಿನಲ್ಲಿ, ದೃಶ್ಯ ಬಿ ಎನ್ ಇವರೆಲ್ಲರೂ ಇರ್ತಿದ್ರು.
ಹ್ಞೂ ಹ್ಞೂ
ಸೊ ಆ ಗುಂಪಿನಲ್ಲಿ ನಾನು ಫಮೀಲಾನ ಮೀಟ್ ಮಾಡಿದ್ದು ಫಸ್ಟ್ ಫಸ್ಟ್.
ಹ್ಞೂ ಹ್ಞೂ
ಆಮೇಲೆ ಅವಳು ನನಗೆ ತುಂಬ ಕ್ಲೋಸ್ ಫ್ರೆಂಡ್ ಆದರು. ಆಮೇಲೆ ಅವಳು ಇಡೀ ಈ ಲೈಂಗಿಕತೆ ಮತ್ತು ಲಿಂಗತ್ವದ ಬಗ್ಗೆ ಯೋಚನೆ ಮಾಡೋದು, ನಾವೆಲ್ಲ ಯೋಚನೆ ಮಾಡ್ತಿದ್ರೆ ಹತ್ತು ವರ್ಷದ ಮುಂದೆ ಹೋಗಿ ಯೋಚನೆ ಮಾಡೋವಳು.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಲ್ಲೇ ಅವಳು ರಿಸರ್ವೇಷನ್ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಮಾತಾಡೋಳು.
ಹ್ಞೂ ಹ್ಞೂ
ಅಂದರೆ ಅವಳು ಹೇಳ್ತಿದ್ದಿದ್ದೇನು ಅಂತಂದರೆ, ಇವಾಗ ನಾವು ರಿಸರ್ವೇಷನ್ ಬಗ್ಗೆ ಮಾತಾಡ್ತೀವಿ, ಆದರೆ ಅದು ತಪ್ಪು ರೀತಿಯಲ್ಲಿ ಮಾತಾಡ್ತಿದ್ದೀವಿ. ಏಕೆ ಅಂತಂದರೆ ನಾವು ಜನಸಂಖ್ಯೆ ಮೇಲೆ ನೋಡಬಾರ್ದು, ಮಲ್ಟಿಪಲ್ ಮಾರ್ಜಿನಲೈಸೇಷನ್ ಆಗಿರುತ್ತೆ. ಅಂದರೆ ನಾವು ಅಂಚಿಗೆ ತಳ್ಳಲ್ಪಡೋ ಕಾರಣಗಳು ಭಾಳ ಇರ್ತವೆ.
ಹೌದೌದು.
ಈಗ ಹಂಗೆ ನೋಡೋಕೋದ್ರೆ ಪ್ರಬಲವಾದ ಜಾತಿಗಳಿಗೆ ಅಂಚಿಗೆ ತಳ್ಳಲೇ ಪಡೋದಿಲ್ಲ ಅವರು, ಆದರೆ ಅವ್ರಿಗೆ ರಿಸರ್ವೇಷನ್ ಕೊಡ್ತಾರೆ.
ಹ್ಞೂ ಹ್ಞೂ
ಹ್ಞೂ ಆದರೆ ನಮಗೆ ಕೊಡೋ ರಿಸರ್ವೇಷನ್ನು ಅವ್ರ ಥರನೇ ಕೊಟ್ಬಿಟ್ರೆ ಅವಾಗ ಎಲ್ಲಿ ಸಮಾನ ಸಮಾನ ಸಮತೆ ಬರುತ್ತೆ?
<laughs> ಹೌದು.
ಅವಳ ಪ್ರಶ್ನೆ ಇದ್ದಿದ್ದೇನು ಅಂತಂದರೆ, ಪ್ರತಿಯೊಬ್ಬರಿಗೂ ಭಾಳಷ್ಟು ಐಡೆಂಟಿಗಳು ಐಡೆಂಟಿಟಿಗಳಿರ್ತವೆ. ಜಾತಿ ಮಾತ್ರ ಅಲ್ಲ ಇರೋದು, ಜಾತಿ, ಲಿಂಗತ್ವ, ಲೈಂಗಿಕತೆ, ಆಮೇಲೆ ಅವರ ಎಜುಕೇಷ್ನಲ್ ಬ್ಯಾಕ್ಗ್ರೌಂಡು, ಮತ್ತು ಅವ್ರಿಗೆ ಎಷ್ಟು ಎಜುಕೇಷನ್ ಸಿಕ್ಕಿದೆ, ಅವ್ರ ಸಮುದಾಯದವರು ಎಷ್ಟು ಜನ ಪ್ರಬಲವಾಗಿ ಮುಂದೆ ಹೋಗಿದ್ದಾರೆ, ಪ್ರಬಲ ಪ್ರಬಲತೆ ಇದೆಯಾ ಇಲ್ವಾ, ಇದನ್ನೆಲ್ಲ ಕೌಂಟ್ ಮಾಡ್ಕೊಂಡು ಅದರ ಅನಾಲಿಸಿಸ್ ಮಾಡಿ ರಿಸರ್ವೇಷನ್ ಕೊಡಬೇಕು ಅಂತ ಹೇಳಿ ಅವ್ಳು ಭಾಳ ಆ ಟೈಮ್ನಲ್ಲೇ, ಅಂದರೆ ಇದು ನಾನು ಹೇಳ್ತಿರೋದು ಎರಡು ಸಾವಿರದ ಒಂದು ಎರಡು ಸಾವಿರದ ಎರಡು ಟೈಮ್ನಲ್ಲಿ, ಆ ಥರ ಯೋಚನೆನೇ ಆವಾಗ ಯಾರಿಗೂ ಇರಲಿಲ್ಲ.
ಹ್ಞೂ ಹ್ಞೂ
ಮಲ್ಟಿಪಲ್ ಮಾರ್ಜಿನಲೈಸೇಷನ್ ಅನ್ನೋ ಪದ ಕೂಡ ಅವಳಿಂದ ಬಂದಿದ್ದು. ಸೊ ಆ ರೀತಿ ಒಂದಷ್ಟು ರೆವಲ್ಯೂಷನರಿ ಐಡಿಯಾಸ್ ಬಂದಿದ್ರು ಅವಳ ಕಡೆಯಿಂದ ಅವಳು ತೀರಾ ಗುರ್ತಿಲ್ಲದೆ ತೀರ್ಕೊಂಬಿಟ್ಲು. ಅವಳು ಆತ್ಮಹತ್ಯೆ ಮಾಡ್ಕೊಂಡು ಹೋಗಿದ್ದು. ಆಗಿನ ಕಾಲದಲ್ಲಿ ನಮಗೆ ಮಾನಸಿಕ ಆರೋಗ್ಯದ ಬಗ್ಗೆ ಹೆಚ್ಚಿನ ವಿಷಯ ಗೊತ್ತೂ ಇರಲಿಲ್ಲ. ಅದು ಅಲ್ಲದೆ ಅವಳು ಅಷ್ಟು ಬ್ರಿಲಿಯಂಟ್ ಆಗಿದ್ದ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಜನಕ್ಕೆ ಗೊತ್ತಿಲ್ಲ ಅವಳಿಗೆ ಮಹಿಳೆಯರ ಜೊತೆ ಕೆಲಸ ಮಾಡ್ಬೇಕಂತ ಭಾಳ ಇತ್ತು.
ಹ್ಮ್ ಹ್ಮ್
ಆದರೆ ಯಾವ ಮಹಿಳಾ ಸಂಸ್ಥೆಗಳು ಅವರಿಗೆ ಕೆಲಸ ಕೊಡೋಕ್ಕೆ ಅವ್ರಿಗೆ ಡೌಟ್ ಇತ್ತು.
ಹ್ಮ್ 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 ಹ್ಮ್
ಒಂದು ಹಿಜ್ರಾ ಹೋಗಿ ಈ ಥರ ಮಹಿಳೆಯರ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ಬೋದಾ ಅವ್ರಿಗೋಸ್ಕರ, ಅಂದರೆ ಹಿಜ್ರಾ ಅಂದರೆ ಹಿಜ್ರಾಗೋಸ್ಕರ ಮಾತ್ರ ಕೆಲಸ ಮಾಡಬೇಕು. ಈಗ ನಾನು ಟ್ರಾನ್ಸ್ ಮ್ಯಾನ್ ಅಂದರೆ ನಾನು ಟ್ರಾನ್ಸ್ ಮ್ಯಾನಿಗೆ ಮಾತ್ರ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಈ ಥರ ನಮ್ಮ ಜನರ ಸೀಮಿತ ಯೋಚನೆಗಳಲ್ಲಿ ಸ್ಟಕ್ ಆಗಿ ಜನರ ಜೀವನನೇ ಹೋಗಿರುವಂಥ ಪರಿಸ್ಥಿತಿಗಳಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅದೇ ನೀವು ಈಗ ಸಲ್ಮಾ ಅಂತ ಅವ್ರನ್ನ ತಗೊಳ್ಳಿ. ಸಲ್ಮಾನ ಎಲ್ಲರೂ ನೋಡಿದ ಹೆಂಗೆ ಒಂದು ಬರೀ ಸೆಕ್ಸ್ ವರ್ಕರ್, ಬಟ್ ಅವಳು ಒಂದು ಒಂದು ಅದ್ಭುತವಾದ ತಾಯಿಯವಳು. ಅವಳಿಗೆ ಎಷ್ಟು ಜನ ಮಕ್ಕಳನ್ನ ಬೀದಿಯಿಂದ ಸೇವ್ ಮಾಡಿದ್ಲು ಗೊತ್ತಾ?
ಹ್ಮ್ ಹ್ಮ್
ಈಗ ಟ್ರಾಫಿಕ್ ಆಗಿ ಬರೋ ಹೊಸ ಹೊಸ ಮಕ್ಕಳು, ಚಿಕ್ಕ ಚಿಕ್ಕ ಚಿಕ್ಕವ್ರ ಮೈನರ್ಸ್, ಅವ್ರನ್ನೆಲ್ಲ ಎತ್ಕೊಂಡೋಗಿ ಅವಳಿಗೆ ಗೊತ್ತಾಗುತ್ತೆ ಸ್ಟ್ರೀಟಲ್ಲಿ ಏನಾಗುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು ಅವಳಿಗೆ.
ಹ್ಮ್ ಹ್ಮ್
ಅವಳು ಸೆಕ್ಸ್ ವರ್ಕ್ ಮಾಡಿದ್ದಿರ್ಬೋದು, ಬಟ್ ಅವಳು ಒಂದು ಎಂಟುನೂರು ಜನದ ಮೇಲೆ ಜನನ ಜೀವ ಜೀವನದ ಬದುಕುಗಳನ್ನ ಸೇವ್ ಮಾಡಿದ್ದಾಳೆ ಅವಳು. ಆಮೇಲೆ ಅವ್ರು ಹೇಗೆ ಅಂತಂದರೆ, ರಸ್ತೆಗಳಲ್ಲಿ ಕೆಲಸ ಮಾಡುವಾಗ ಆ ರಸ್ತೆಯನ್ನು ತಮ್ಮದನ್ನಾಗಿಸ್ಕೋತಾರೆ. ಆ ರಸ್ತೆಯಲ್ಲಿ ಯಾವುದೋ ಒಂದು ಮುದುಕಿ ಬಿದ್ದಿರ್ತಾಳೆ, ಅವಳನ್ನ ಎತ್ಕೊಂಡೋಗಿ ಆಸ್ಪತ್ರೆಗೆ ಹಾಕೋದು, ಇನ್ಯಾರಿಗೋ ಏನೋ ಸಮಸ್ಯೆ ಆಯಿತು ಅದನ್ನು ಕೇಟ್ರ್ ಮಾಡೋದು. ಸೊ ಸೆಕ್ಸ್ ವರ್ಕ್ ನಮ್ಮ ಎಷ್ಟು ನಾವು ಪ್ರೆಜುಡಿಸ್ ಆಗಿರ್ತೀವಿ, ಇದು ಇದೆಲ್ಲ ಕಾರಣ ನನಗೆ ಅರ್ಥ ಆಗೋದಕ್ಕೆ ಕಾರಣ ಏನು ಅಂದರೆ, ನಾನು ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದು.
ಹೌದು.
ಕಾಜಲ್ ಇರ್ಬೋದು, ಕುಮಾರಿ ವೇಲು ಇರ್ಬೋದು, ಏನೋ ಸಲ್ಮಾ ಇರ್ಬೋದು. ಇವಾಗಲೂ ನಾನು ಸಾಧನಾ ಮಹಿಳಾ ಸಂಘ ಜೊತೆ ಐಡೆಂಟಿಫೈ ಮಾಡ್ಕೋತೀನಿ. ಏನಕ್ಕೆ ಅಂದರೆ ನಂಗೆ ಅವ್ರು ಭಾಳ ಮುಖ್ಯ, ಅವ್ರು ನನ್ನ ಜೀವನ ಕಳ್ಸ್ ಕಲಿಸಿದವರು. ಅಂದರೆ ಅವ್ರು ಇವಾಗ ಎಷ್ಟೋ ಸರ್ತಿ ಅವ್ರು ಸೆಕ್ಸ್ ವರ್ಕ್ ಮಾಡುವಾಗ ಆ ಜಾಗದಲ್ಲಿ ಪೊಲೀಸಿನ ಕಾಟ ತುಂಬ ಜಾಸ್ತಿ ಆಗುತ್ತೆ, ನಮ್ಮನ್ನು ಕರೀತಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ಹೋಗಿ ನಿಂತರೆ ಪೊಲೀಸ್ನವ್ರ ಹತ್ರ ಒಂದು ಸ್ವಲ್ಪ ಅವ್ರ ಜೊತೆ ಸೇರಿ ಅವ್ರ ಜೊತೆ ಸಪೋರ್ಟಾಗಿ ನಿಂತಿದ್ದಾರೆ ಒಬ್ಬರು ಅಂತ ಗೊತ್ತಾದರೆ ಪೊಲೀಸ್ನವ್ರು ಸೈಲೆಂಟಾಗಿರ್ತಾರೆ ಅಂತ.
ಹೌದು.
ಅವ್ರೇನು ಸೈಲೆಂಟಾಗಿ ಇರ್ತಿರ್ಲಿಲ್ಲ, ಬಟ್ ಅಫ್ಕೋರ್ಸ್ ನಾವು ಜಗಳ ಆಡ್ತಿದ್ವಿ. ಬಟ್ ಆ ಜಾಗದಲ್ಲಿ ನಿಂತ್ಕೊಳ್ಳೋ ಅಂಥ ಒಂದು ಅದು ಈಸಿ ಅಲ್ಲ.
ಹೌದು.
ಅವ್ರ ಜೊತೆ ಆ ಜಾಗದಲ್ಲಿ ನಿಂತ್ಕೋಬೇಕು ಅಂತಂದರೆ ಅದನ್ನು ಒಡೆದವಳು ಫಸ್ಟ್ ಫಮೀಲಾ ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ನಿನಗೇನು ಕಷ್ಟ ನನ್ನ ಜೊತೆ ಪಕ್ಕ ಬಂದು ನಿಂತ್ಕೊಂಡ್ರೆ, ಏನು ಇವಾಗ ನಿನ್ನ ಬಾಡಿನ ಸೈಜಪ್ ಮಾಡ್ತಾರಪ್ಪ, ಏನೀಗ ನಿನ್ನ ಬಾಡಿನ ಸೇಲಬಲ್ ಅಂತ ಯೋಚನೆ ಮಾಡ್ತಾರೆ, ಸೊ what? ಈ ಸೋ what ಅನ್ನೋ ಪ್ರಶ್ನೆ ಇದೆ ಅಲ್ಲ, ಆ ಪ್ರಶ್ನೆ ಫೇಸ್ ಮಾಡೋಕೆ ನಮ್ಮ ಜನ ರೆಡಿ ಇಲ್ಲ.
ಅಂಥ ಜೀವನದ, ಅದಕ್ಕೆ ಅವ್ರನ್ನ ಜೀವಸ್ವರಗಳು ಅಂತ ಕರೆದಿದ್ದೆ. ಯಾಕೆಂತಂದರೆ ಒಬ್ಬೊಬ್ಬರೂ ಒಂದು ಒಂದು ಹಿಂಗೆ ತಲೆ ಮೇಲೆ ಒಂದು ಸುತ್ತಿಗೆ ತೊಗೊಂಡು ಪಟೀರ್ ಅಂತ ಹೊಡೆದು, ನಿಜ ನೋಡು ನೀನು, ನಿಜ ಏನಿದೆ ನೋಡು, ರಿಯಾಲಿಟಿ ಏನಿದೆ, ವಾಸ್ತವ ಏನಿದೆ ನೋಡು, ಕಣ್ಣು ಮುಚ್ಕೊಂಡು ಎಲ್ಲರ ಥರ ಇರಬೇಡ ಅಂತ ಹೇಳಿ.
ಹ್ಞೂ ಹ್ಞೂ
I think ಆ ಥರ ಕಲಿಸಿದವರೇ ಇವರೆಲ್ಲ ತುಂಬ. ಕಾಜಲ್ ಅಂತೂ ಅವಳು ನೋಡೋಕೆ ತುಂಬ ಕುಳ್ಳಗಿದ್ಲು, ಅವಳು ಪೊಲೀಸ್ನ ಹ್ಯಾಂಡಲ್ ಮಾಡ್ತಿದ್ದಿದ್ದ ರೀತಿನೇ ಬೇರೆ. ಒಂದು ಸತಿ ಏನಾಯಿತು, ನಾವು ಗಾಡೀಲಿ ಹೋಗ್ತಾಯಿದ್ವಿ, ಹೋಗ್ತಿದ್ದಾಗ ಪೊಲೀಸ್ ಹಿಡಿದ್ರು.
ಹ್ಞೂ ಹ್ಞೂ
ಎಲ್ಲಿ ಇದು ಕೊಡಿ, ಏನು D L R C ಎಲ್ಲ ಕೇಳಿದ್ರು.
D L R C card, insurance ಎಲ್ಲ ಕೇಳಿದ್ರು. ಹ್ಞೂ
ಅದಕ್ಕೆ ತಕ್ಷಣ ನೀವು ಅದನ್ನು ಫಸ್ಟ್ ನನಗೆ ಕೊಡಿ, ಆಮೇಲೆ ನಾನು ನಿಮ್ಗೆ ಕೊಡ್ತೀನಿ ಅಂತಂದ್ಲು. ಒಂದು ಮಾತಿಲ್ಲದೆ ಪೊಲೀಸ್ನವ್ರು ಬಿಟ್ಟರು ಹೋಗೋಕೆ. ಈ ಥರ ಜನರ ಜೊತೆ ಬದುಕಿದ್ದು ನಾನು, ನನ್ನ ಪುಣ್ಯ ಅನ್ಸತ್ತೆ ಅದು. ಪುಣ್ಯ ಗಿಣ್ಯ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಸಿಕ್ಕಂಥ ಒಂದು ಅವಕಾಶ ಅದು. ಅವ್ರು ಕಲಿಸಿದ್ದ ಆ ಬದುಕನ್ನು ಬದುಕೋದಕ್ಕೇನೆ ಈಗಲೂ ಶ್ರಮಿಸ್ತಿರೋದು.
ಹ್ಞೂ ಹ್ಞೂ
ಹಾಗಾಗಿ ನನ್ನ ಮನೇಲೂ ಕೂಡ ಅಷ್ಟೆ, ಇಂಥವ್ರು ಬರಬೇಕು, ಇಂಥವ್ರು ಬರಬಾರ್ದು, ಅಥವಾ ಇಂಥವ್ರು ಇರಬಾರ್ದು, ಇಂಥವ್ರು ಇರಬೇಕು. ನನ್ನ ಮನೆ ಮುಕ್ತವಾಗಿ ಓಪನ್ ಆಗಿ ಇಡಬೇಕು ಅಂತ ನನಗೆ. ಮತ್ತು ಸುನಿಲ್ ಅಂತ ಒಬ್ಬರು ನನ್ನ ಮೊದಲು ನನ್ನ ಪಾರ್ಟ್ನರ್ ಆಗಿದ್ದರು, ಇವಾಗ ನನ್ನ ಫ್ರೆಂಡು.
ಹ್ಞೂ ಹ್ಞೂ
ಇಪ್ಪತ್ತ್ಮೂರು ವರ್ಷದಿಂದ ನನಗೆ ಚೆನ್ನಾಗಿ ಪರಿಚಯ ಅವರು.
ಹೌದು, ಗೊತ್ತು, ಹೇಳಿ.
ಅವರು ಅಷ್ಟೇ ತುಂಬ ಫ್ಯೂಚರಲ್ಲಿ ಯೋಚನೆ ಮಾಡುವಂಥವ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆನೇ ಸೇರಿ ನಾನು ಸುಮಾರು ರಿಸರ್ಚ್ ವರ್ಕ್ಗಳು ಮತ್ತು ಈಗ ಡಿಸ್ಕ್ರಿಮಿನೇಷನ್ ಅಂತ ತಾರತಮ್ಯಕ್ಕೆ ಒಂದು ಕಾನೂನಿಲ್ಲ ನಮ್ಮಲ್ಲಿ, ಆದರೆ ಅದು ಸಂವಿಧಾನದಲ್ಲಿ ಇದೆ. ಡಿಸ್ಕ್ರಿಮಿನೇಷನ್ ಆಗಬಾರ್ದು ಅಂತಿದೆ, ಅದಕ್ಕೊಂದು ಕಾನೂನಿಲ್ಲ. ಆ ಕಾನೂನು ತರಬೇಕಾದ್ರೆ ನಾವು ಏನು ಮಾಡಬೇಕು? ಆ ಕೆಲಸ ಕಳೆದ ಹತ್ತು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ನನ್ನ ಇಡೀ ಕೆಲಸ ಈ ಕಳೆದ ಹತ್ತು ವರ್ಷದಲ್ಲಿ ಆ ವಿಷಯದ ಬಗ್ಗೆನೇ ಇರೋದು. ತುಂಬ ಇನ್ಡೆಪ್ತಾಗಿ ಹೋಗಿ ಕೆಲಸ ಮಾಡಿದ್ದೀವಿ. ಇಡೀ ಸೌತ್ ಇಂಡಿಯಾದಲ್ಲಿ ಸುಮಾರು ನಾನ್ನೂರಕ್ಕಿಂತ ಹೆಚ್ಚು ಇಂಟರ್ವ್ಯೂಗಳು ಮಾಡಿದ್ದೀವಿ.
ಹ್ಞೂ ಹ್ಞೂ
ತಾರತಮ್ಯದ ಕಾನೂನು ತಂದರೆ ಯಾವ ಥರ ತರಬೇಕು ಅಂತ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡೋ ಆ್ಯಕ್ಟಿವಿಸ್ಟ್ ಜೊತೆಗೆ ಸೇರಿ ಮಾತಾಡಿ ತಂದಿರುವಂಥ ವಿಷಯಗಳಿದೆ ಅದರಲ್ಲಿ.
ಓಕೆ,
ಆ ಥರ ಕೆಲಸ ಮಾಡ್ತಾಯಿದ್ದೀವಿ.
ಇದನ್ನು ಸರ್ಕಾರದ ಮುಂದೆ ಯಾವ ಥರ ಏನಾದರೂ ಇಡೋ ಪ್ಲ್ಯಾನ್ ಇತ್ತಾ ನಿಮಗೆ, ಅಥವಾ ಏನಾದರೂ ಮುಂದುವರೆದಿದ್ದೀರಾ ಈ ವಾಹಿನಿ ಮೂಲಕ? ನೀವೇನಾದರೂ ಈ ನೀವಿಷ್ಟು ರಿಸರ್ಚ್ ಇದನ್ನೆಲ್ಲ ಮಾಡ್ಕೊಂಬಂದು ನಿಮ್ಮ ಸಮುದಾಯದ ಪರವಾಗಿರ್ಬೋದು ಮತ್ತು ರಾಜಕೀಯವಾಗಿ ಏನಾದರೂ ಪ್ರಾತಿನಿಧ್ಯ ಕೇಳೋದಕ್ಕೆ ಏನಾದರೂ ಇದು ಮಾಡಿದ್ರಾ, ಅಥವಾ ಇವರ ಕಷ್ಟಗಳು ಇದನ್ನು ಏನಾದರೂ ಸರ್ಕಾರಕ್ಕೆ ಈ ಥರ ಅಮೆಂಡ್ಮೆಂಟ್ಸ್ ಏನಾದರೂ ತರ್ಬೋದು ಅಂತ ಆಗಲಿ, ಕೋರ್ಟ್ಗಾಗಲಿ ಸರ್ಕಾರಕ್ಕಾಗಲಿ ಅವ್ರ ಮುಂದೆ ಏನಾದರೂ ನೀವು ಮಾಡಿರೋದಿದೆಯಾ?
ಹ್ಞೂ ಒಂದು I think ನನಗಾಗಲಿ ಸುನೀಲ್ಗಾಗಲಿ ನಾವು ಮಾಡೋ ಕೆಲಸದ ಗುಂಪಿನ ಜನಕ್ಕಾಗಲಿ ನಮಗೆ ಒಂದು ಪೊಲಿಟಿಕಲ್ ಭಾಷೆ ಬರೋದಿಲ್ಲ ಮಾತಾಡೋಕ್ಕೆ.
ಹ್ಞೂ ಹ್ಞೂ
ಬಾಯಿ ತೆಗ್ದಿದ ತಕ್ಷಣ ನಾವು ನೂರು ಹೆಸರುಗಳು ಹೇಳ್ಬೋದು. ಆಮೇಲೆ <clears throat> ಬಾಯಿ ತೆಗ್ದಿದ ತಕ್ಷಣ ಈಗ ನನಗೆ ಗೊತ್ತು, ನಾನೇನಾದರೂ ಊಟ ಮಾಡ್ತಿದ್ದೀನಿ ಆ್ಯಸ್ ಎ ಟ್ರಾನ್ಸ್ಜೆಂಡರ್ ಅಂತಂದರೆ ಅದು ಅಂಬೇಡ್ಕರಿಂದಾನೆ. ಇವಾಗಲೂ ಒಂದು ಆರ್ಟಿಕಲ್ ಬರೀತಾ ಇದ್ದೀನಿ ನಾನು ಮತ್ತು ಸುನಿಲ್ ಸೇರಿಕೊಂಡು.
ಹ್ಮ್
ಏನು ಅಂತಂದರೆ, ಈ ಕಾನೂನುಗಳು ಬರೋಕ್ಕೆ ಮುಂಚೆ, ಅಂದರೆ NALSA judgement, three seven seven judgement ಎಲ್ಲ ಬರೋಕ್ಕೆ ಮುಂಚೆ ನಾವು ಯಾವ ರೀತಿ ಸರ್ವೈವ್ ಆಗೋಕ್ಕೆ ಸಾಧ್ಯ ಇತ್ತು, ಅದು ನಮ್ಮ ಅಂಬೇಡ್ಕರ್ ಸಾಹೇಬ್ರ ಸಂವಿಧಾನದಿಂದನೇ ಸಾಧ್ಯ ಆಗಿತ್ತು.
ಹೌದು ಹ್ಮ್
ಅದ್ರ ಬಗ್ಗೆ ನಾವು ಆರ್ಟಿಕಲ್ ಬರೀತಾ ಇದ್ದೀವಿ. ಅದ್ರ ಬಗ್ಗೆ ನಮ್ಗೆ ಚೆನ್ನಾಗಿ ಗೊತ್ತಿತ್ತು. ನಾವು ಒಂದು ಕ್ರೈಸಿಸ್ ಇಂಟರ್ವೆನ್ಷನ್ಗೆ ಹೋದ್ವಿ. ಬಟ್ ಏನಾಗುತ್ತೆ ಈಗ ಇರೋ ಇವಾಗ ಆ್ಯಕ್ಟಿವಿಸಮ್ ಫೀಲ್ಡಲ್ಲೂ ಹೆಂಗಾಗಿ ಅಂದರೆ ಯಾವುದು ಸೇಲಬಲ್ ಯಾವುದು ಸೇಲಬಲ್ ಅಲ್ಲ ಅನ್ನೋದು ನಿಂತುಬಿಟ್ಟಿದೆ. ಗೌರ್ಮೆಂಟ್ ಹತ್ರ ಮಾತಾಡಬೇಕು ಅಂದರೆ ಆ ರೀತಿಯಾಗಿ ಗೌರ್ಮೆಂಟ್ನವ್ರ ಹತ್ರ ಮಾತಾಡೋ ಒಂದು ಭಾಷೆ ಬರಬೇಕು. ಎರಡನೇದು, ಗೌರ್ಮೆಂಟ್ನವರಿಗೆ ಪೇಷನ್ಸ್ ಇರಬೇಕು ತಿಳ್ಕೊಳ್ಳೋಕ್ಕೆ. ಗೌರ್ಮೆಂಟ್ ಜನಕ್ಕೆ ಪೇಷನ್ಸೇ ಇಲ್ಲ ಕೇಳಿಸ್ಕೊಳ್ಳೋಕ್ಕೆ. ಟ್ರಾನ್ಸ್ಜೆಂಡರ್ ಅಂತಂದರೆ ಒಂದು ಫೋಟೋ ಫಿಕ್ಸ್ ಮಾಡ್ಕೊಂಡಿರ್ತಾರೆ, ಆ ಫೋಟೋನ ಬಿಟ್ಟು ಬೇರೆಯವ್ರ ಬಗ್ಗೆ ಕೇಳಿಸ್ಕೊಳಕ್ಕೆ ಅವ್ರು ರೆಡಿ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಎಲ್ಲರಿಗೂ ಅಷ್ಟೇ, ಯಾವುದೇ ಹೋರಾಟಗಳಲ್ಲಿ ಒಬ್ಬರ ಜೊತೆ ಒಬ್ಬರು ಲಿಂಕ್ ಆಗೋದಕ್ಕೂ ಯೋಚನೆ ಮಾಡಲ್ಲ, ಆಯಿತಾ? ಈಗ ನಾನು ಯಾವುದೋ ಜಾತಿಯಲ್ಲಿ ಹುಟ್ಟಿದೆ, ಹೌದು, ತುಂಬ ಪ್ರಿವಿಲೇಜ್ಡ್ ಇದೆ, ನನಗೆ ಗೊತ್ತು, ನಾ ನನ್ನಂಥವ್ರೂ ಯೋಚನೆ ಮಾಡಬೇಕಾಗತ್ತೆ, ನಾನು ಎಷ್ಟು ಆ್ಯಕ್ಸೆಸ್ ಮಾಡ್ತೀನಿ, ಎಷ್ಟು ಆ್ಯಕ್ಸೆಸ್ ಮಾಡಲ್ಲ, ಯಾವುದಕ್ಕೆ ಮುಂದೆ ಬಂದು ಮಾತಾಡ್ತೀನಿ, ಯಾವುದಕ್ಕೆ ಮಾತಾಡಲ್ಲ. ನಾನು ಹಿಂದೆ ಉಳ್ಕೊಳ್ಳೋ ಸಾಕಷ್ಟು ವಿಷಯಗಳು ನನ್ನ ಪ್ರಿವಿಲೇಜಿಂದಾಗಿ.
ಹ್ಮ್ ಹ್ಮ್
ಯಾಕೆಂದರೆ ನನಗಿದು ಬೇಡ ಅಂತ ಹೇಳಿ ನಾನು ವಿಲ್ಫುಲಿ ಕಟ್ ಮಾಡ್ತಾ ಹೋಗ್ತಿರ್ತೀನಿ. ಎಲ್ಲಿ ನಾನು ಮಾಡಬೇಕು ಅಲ್ಲಿ ನಾನು ಮಾಡ್ತೀನಿ. ಬಟ್ ಈ ರೀತಿಯಾದ ಕೆಲವು ಸೇಲೆಬಲ್ ಫ್ರೇಮ್ವರ್ಕಲ್ಲಿ ಕೆಲಸ ಮಾಡು ಅಂದರೆ ನನ್ನಂಥವ್ರಿಗಾಗಲ್ಲ. ಗೌರ್ಮೆಂಟ್ ಅವ್ರ ಹತ್ರ ಮಾತಾಡಬೇಕು ಅಂತ ಬಹಳಷ್ಟು ಸರ್ತಿ ಹೋಗ್ತೀನಿ, ನನ್ನ ಪೇಷನ್ಸ್ ಹೋಗುತ್ತೆ. ಗೌರ್ಮೆಂಟ್ನವ್ರು ಮಾತಾಡೋ ಕಂತ್ರಿ ಭಾಷೆ ನೋಡಿದ್ರೆ ನಂಗೆ ಭಾಳ ಪೇಷನ್ಸ್ ಹೋಗುತ್ತೆ. ನಂಗೆ ಅವರನ್ನು ಓಲೈಸೋಕ್ಕಾಗಲ್ಲ ಗೌರ್ಮೆಂಟ್ನವ್ರು. ಅವ್ರು ಎತ್ಕೊಳ್ತಾ ಹೇಳೋದೇನು, ನಿಮ್ಗೆ ಯಾಕೆ ಹೆಸರು ಬದಲಾವಣೆ ಮಾಡಬಾರ್ದು, ಟ್ರಾನ್ಸ್ಜೆಂಡರ್ ಅಂತ ಅನ್ನೋದಕ್ಕಿಂತ ಮಂಗಳಮುಖಿ ಅಂತ ಯೋಚನೆ ಮಾಡೋಣ. ಆದರೆ ಮಂಗಳಮುಖಿ ಅಂತಂದರೆ ಕಿನ್ನರ್ ಅಂತ ಉತ್ತರ ಭಾಷೆದಲ್ಲಿ. ನಾನಂದೆ ಟ್ರಾನ್ಸ್ಜೆಂಡರ್ ಒಂದು ಸ್ಪೆಕ್ಟ್ರಮ್, ಮಂಗಳಮುಖಿ ಅದ್ರೊಳಗೆ ಒಂದು ಭಾಗ ಅಷ್ಟೆ.
ಓಕೆ.
ನಾವು ಬೇರೆ ಜನನೂ ಇದ್ದೀವಿ, ಟ್ರಾನ್ಸ್ಮೆನ್ನೂ ಇದ್ದೀವಿ, ಅಂದರೆ ಟ್ರಾನ್ಸ್ ಪುರುಷರು ಇದ್ದೀವಿ.
ಹ್ಮ್ ಹ್ಮ್
ನಮಗೆ ಮಂಗಳಮುಖಿ ಅಂತ ಕರೆದ್ರೆ ನಾಳೆ ಇಂಟರ್ಸೆಕ್ಸ್ ಜನ ಇದ್ದಾರೆ, ಅವ್ರಿಗೆ ನಾವು. ಆಮೇಲೆ ನಮ್ಮಲ್ಲಿ ಭಾಳ ಹೋರಾಟದಲ್ಲಿನೂ ಅಷ್ಟೇ ಭಾಳ ಜನ ಇದ್ದಾರೆ, ಕಾಯ್ತಾ ಇರ್ತಾರೆ ಟ್ರಾನ್ಸ್ಜೆಂಡರ್ ಅಂತ ಹೆಸರಿಗೆ ಹೆಸರಿಡೋ ಕನ್ನಡದಲ್ಲಿ ಏನಕ್ಕೆ ಬೇಕು ಟ್ರಾನ್ಸ್ಜೆಂಡರ್ ಟ್ರಾನ್ಸ್ಜೆಂಡರ್ ಅಂತ ತೊಗೊಳಕ್ಕೆ ಏನು ಸಮಸ್ಯೆ?
ಹ್ಮ್
ಮಂಗಳಮುಖಿನ ಆಯಿತು ಮಂಗಳಮುಖಿ ಅಂತ ಹೇಳಿ. ಟ್ರಾನ್ಸ್ ಪುರುಷ ಏನು ಪ್ರಾಬ್ಲಮ್ಮು? ಟ್ರಾನ್ಸ್ ಅನ್ನೋ ಪದ ಕನ್ನಡದಲ್ಲಿ ಇಲ್ಲ.
ಹ್ಮ್
ಎಷ್ಟೋ ಇಂಗ್ಲೀಷ್ ಪದಗಳನ್ನ ನಾವಿಲ್ಲಿ ಆ ಡಿಸ್ಕೋರ್ಸು, ಆ ವಿಚಾರಗಳು ಇಲ್ಲಿ ಬೆಳೆದಿಲ್ಲದೆ ಇರೋದ್ ಕಾರಣಕ್ಕೆ ಇಂಗ್ಲೀಷಿಂದ ತಗೊಳ್ತಿರ್ತೀವಿ.
ಹ್ಮ್
ಇವ್ರಿಗೆಲ್ಲ ಎಲ್ಲದನ್ನು ಕನ್ನಡೀಕರಿಸೋ ಒಂದು ಪ್ರಾಸೆಸ್ನಲ್ಲಿ ಐಡೆಂಟಿಟಿನ ಹಾಳು ಮಾಡಿದ್ರೂ ಪರವಾಗಿಲ್ಲ ಅನ್ನೋ ಥರ ಹೋಗ್ಬಿಡ್ತಾರಲ್ವಾ. ಹೋಗ್ಲಿ, ಯೋಚನೆ ಮಾಡೋರು ಈ ದೊಡ್ಡ ದೊಡ್ಡ ಜನ ಯಾರು ಹೆಸರುಗಳೆಲ್ಲ ಕೊಡ್ತಾರೆ, ಅಂತರಲಿಂಗಿ, ಲಿಂಗ ಅಂತಾರೆ, ಯಾದ್ದು ಇದ್ದು ಎಲ್ಲ ಕೊಡ್ತಾರಲ್ಲ, ಅವರ ವಿಷಯಗಳು ಯೋಚನೆ ಮಾಡೋರು ಏನಕ್ಕೆ
ಹ್ಮ್ ಕನ್ನಡ ಭಾಷಾಂತರ ಹ್ಮ್ ವಿಜ್ಞಾನಿಗಳು.
ಹ್ಮ್
ಗಂಡಾಗಿ ಹುಟ್ಟಿ ಹೆಂಗಸಾಗಿರೋರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ, ಹೆಂಗಸಾಗಿ ಹುಟ್ಟಿ ಗಂಡಸಾಗಿರೋರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ ಅವರು? ಈ ಪ್ರಶ್ನೆಗಳಿಂದಾಗೇನೆ ಅರ್ಧ ನಾವು ಸೋಲೋದು. ಯಾಕೆಂದರೆ ಯಾರನ್ನ ಎಲ್ಲ ಹೈಲೈಟ್ ಮಾಡ್ತಾರೆ ಎಲ್ಲ ಕಡೆ. ಗಂಡಾಗಿ ಹುಟ್ಟಿ ಹೆಣ್ಣಾಗೋರಿಗೆ ದೊಡ್ಡದೇನೋ ಅವರು ತ್ಯಾಗ ಮಾಡಿ ಬಂದಿರೋ ಹಂಗೆ, ಹೆಣ್ಣಾಗಿ ಹುಟ್ಟಿ ಗಂಡಸಾಗೋರು ಏನೋ ಸ್ಟೈಲಿಗೆ ಚೇಂಜ್ ಮಾಡ್ದಂಗೆ ಮಾತಾಡ್ತಾರೆ.
ಹ್ಮ್
ಅದನ್ನೆಲ್ಲ ಎಲ್ಲಿಂದ ನಾವು ಸರಿ ಮಾಡ್ಕೊಂಡು ಬರೋದು? ಯಾರು ಕೇಳಿಸ್ಕೊಳ್ಳೋ ವ್ಯವಧಾನ ಇಟ್ಕೊಂಡಿದ್ದಾರೆ? ನಾಳೆ ನೀವು ಒಂದು ಕಂಪ್ಲೀಟಾಗಿ ಟ್ರಾನ್ಸ್ಮೆನ್ ಬಗ್ಗೆ ಮಾತ್ರ ಒಂದು ಎಪಿಸೋಡ್ ಮಾಡೋಕ್ಕೆ ನೀವು ರೆಡಿ ಇದ್ದೀರಾ? ಬರೀ ಟ್ರಾನ್ಸ್ಮೆನ್ ಬಗ್ಗೆ ನಾವು ಫುಲ್ ವಿಷಯ ಕೊಡ್ತೀವಿ. ಟ್ರಾನ್ಸ್ಮೆನ್ ಅಂದರೆ ಏನು ನಿಮ್ಮ ಕಡೆಯಿಂದಾದರೂ ಜನಕ್ಕೆ ಹೋಗಲಿ, because ಎಲ್ಲರಿಗೂ ಟ್ರಾನ್ಸ್ಮೆನ್ ಅಂದರೆ ಗೊತ್ತಿಲ್ಲಲ್ಲ.
ಹೌದು.
ಟ್ರಾನ್ಸ್ವುಮೆನ್ ಅಂದ ತಕ್ಷಣ ಎಲ್ಲರಿಗೂ ಗೊತ್ತಿದೆ. ಏನಕ್ಕೆ ಈ ನಮ್ಮ ಭಾಷೆಯಲ್ಲೂ ಕೂಡ ಟ್ರಾನ್ಸ್ಮೆನ್ ಟ್ರಾನ್ಸ್ವುಮೆನ್ ಏನಕ್ಕೆ ಪ್ರಶ್ನೆ ಆಗ್ತಾ ಇದೆ? ಇಲ್ಲಾಂದರೆ ನೀವು ಟೇಬಲ್ ಅಂತೀರಾ, ಚೇರ್ ಅಂತೀರಾ, ಅದಕ್ಕೆಲ್ಲ ನಿಮಗೇನು ತೊಂದರೆ ಇಲ್ಲ. ಮೇಜು ಕುರ್ಚಿ ಅಂತ ಎಲ್ಲೂ ಮಾತಾಡಲ್ಲಲ್ಲ. ಇದಕ್ಕೆ ಯಾಕೆ ಕನ್ನಡದ ಹೆಸರು ಬೇಕು? ಟ್ರಾನ್ಸ್ಮೆನ್ ಅವರ ಸಮಸ್ಯೆಗಳೇನು? ನಮಗೆ ಒಂದು ಸಮುದಾಯ ಇಲ್ಲ, ನಮಗೊಂದು ಕಲ್ಚರ್ ಇಲ್ಲ. ಸಮುದಾಯ ಕಲ್ಚರ್ ಇದ್ದಿದ ತಕ್ಷಣ ಅವ್ರು ತುಂಬ ಇಂಪಾರ್ಟೆಂಟಾ? ನಾನು ಅವ್ರ ಬಗ್ಗೆ ನಾನು ಏನು ಪ್ರಶ್ನೆನೂ ಎತ್ತುತ್ತಾ ಇಲ್ಲ. ಅವ್ರ ಕಲ್ಚರ್ ಇದೆ, ಅವ್ರು ಭಾಳಷ್ಟು ಕೆಲಸ ಮಾಡಿದ್ದಾರೆ. ಮಂಗಳಮುಖಿಯರಾಗಲಿ ಹಿಜ್ರಾಗಳಾಗಿ ಏನು ನನ್ನ ಭಾಳಷ್ಟು ಫ್ರೆಂಡ್ಸ್, ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದಾರೆ. ನಂಗೆ ಅವ್ರ ಮೇಲೆ ಸಂಪೂರ್ಣ ಗೌರವ ಇದೆ. ಆದರೆ ಟ್ರಾನ್ಸ್ಮೆಂಟ್ ಮಾಡಿರೋ ಕೆಲಸದ ಬಗ್ಗೆನೂ ಯೋಚನೆ ಮಾಡಿ. ಎಷ್ಟು ಜನ ಇದ್ದಾರೆ ಇಲ್ಲಿ ಬೆಂಗಳೂರಿನಲ್ಲಿ? ಸುನಿಲ್ ಇದ್ದಾನೆ, ಕ್ರಿಸ್ಟಿ ಇದ್ದಾನೆ, ಸೋನು ಇದ್ದಾನೆ, ಎಷ್ಟೊಂದು ಜನ ಇದ್ದಾರೆ. ಅವರೆಲ್ಲ ಎಷ್ಟೊಂದು ಕೆಲಸ ಮಾಡಿದ್ದಾರೆ. ಈ ಸುನಿಲ್ ಸುನಿಲ್ ಕ್ರಿಸ್ಟಿ ಸೋನಿಗೆಲ್ಲ ಸೋನುಗೆಲ್ಲಾದರೂ ಒಂದು ಹೆಸರು ಅಥವಾ ಒಂದು ಮನ್ನಣೆ ಎಲ್ಲಿ ಸಿಗುತ್ತೆ, ಯಾವಾಗ ಸಿಗುತ್ತೆ? ಇಪ್ಪತ್ತು ವರ್ಷ, ಮೂವತ್ತು ಇಪ್ಪತ್ತು ವರ್ಷ, ಹದಿನೈದು ವರ್ಷ, ಹತ್ತು ವರ್ಷ ಹಿಂಗೆಲ್ಲ ಕೆಲಸ ಮಾಡಿರೋರಿಗೆ ಎಲ್ಲಿ ಸಿಗುತ್ತೆ? ಸೊ ಈ ಒಂದಷ್ಟು ಪ್ರಶ್ನೆಗಳು ನಮ್ಮಲ್ಲಿ ಉಳ್ಕೊಂಡೇ ಬಿಡುತ್ತೆ. ಹಾಗಾಗಿ ಸರ್ಕಾರಕ್ಕೆ ನಮಗೇನು ಹೇಳೋಕ್ಕಾಗಲ್ಲ, ಸರ್ಕಾರ ಕೇಳಿಸ್ಕೊಳಕ್ಕೆ ರೆಡಿ ಇಲ್ಲ.
ಹ್ಮ್ ಅದೇ ರೂಮಿ ಹರೀಶ್ ಅವರೇ, ಇದೆ ಇಷ್ಟೆಲ್ಲ ಗೊಂದಲಗಳು ಇದೆ, ದಿನನಿತ್ಯ ದುಡ್ತಾ ಇದೆ, ಜೀವನ ಚಕ್ರ ಉರುಳ್ತಿದೆ.
ದಿನನಿತ್ಯ ದೂಡ್ತಿರೋದು ಮತ್ತೆ ಮತ್ತೆ ಅದೇ ಕ್ರೈಸಿಸ್ಗಳಲ್ಲಿ, ಅದೇ ತುರ್ತು ಪರಿಸ್ಥಿತಿ.
ಹೌದೌದು, ನೀವು ಅವಾಗಲೇ ಹೇಳಿದ್ರಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಕ್ರೈಸಿಸ್ಗಳು ಮತ್ತು ಹಲವಾರು ಕೇಸ್ಗಳನ್ನ ಹಾಕೊಂಡು ನಮ್ಗೆ ಒಂದೆರಡು ಪೊಲೀಸ್ ಕೇಸ್ ಆಗ್ಬಿಟ್ರೆ ಜೀವ ಬಾಯಿಗೆ ಬಂದಿರುತ್ತೆ, ಏನಾಗುತ್ತೋ ನಾಳೆ ಏನು, ದಿನನಿತ್ಯ ನೀವು ಇಂಥ ಒಂದು ಇದರಲ್ಲಿದ್ದೀರಿ.
ನಾನೊಂದು ಇಡೀ ನಾಟಕನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕ್ರೈಸಿಸ್ ಸಾಲ್ವ್ ಮಾಡಿರೋದು ವಿಷಯಕ್ಕೇನೆ ಬರೆದಿದ್ದೀನಿ.
ಹ್ಮ್
ಯಾಕೆಂದರೆ ನಂಗೆ ನನಗಂತೂ ಪ್ರತಿನಿತ್ಯ ಪೊಲೀಸ್ ಸ್ಟೇಷನ್ ದರ್ಶನ ಆಗ್ತಾಯಿತ್ತು. ನಂದು ಅದೇ ಕೆಲಸ ಆಗಿದ್ದು. ನನ್ನ ಕೈನಲ್ಲಿ ಸಂವಿಧಾನ ಯಾವಾಗಲೂ ಇರೋದು.
ಎಷ್ಟೋ ಯುವಕರಿಗೆ ಅವರ ಒಂದು ತುಂಬ ಮಾನಸಿಕ ತಳಮಳ ಇದ್ದಾಗೆಲ್ಲ ಅವ್ರಿಗೊಂದು ನೀವು ಹೋಗಿ ನಿಂತು ಬೆನ್ನೆಲುಬಾಗಿ ಸ್ಟೇಷನಲ್ಲಿ ಎಷ್ಟೊಂದು ನೀವು ಹೇಳಿದ್ರಿ, ಸ್ಟೇಷನಲ್ಲಿ ಇತ್ಯರ್ಥ ಆಗಿದೆ, ಹೊರಗಡೆ ಇತ್ಯರ್ಥ ಆಗಿದೆ, ಅದು ಒಡೆದು ಇತ್ಯರ್ಥ ಆಗಿದೆ, ಕೆಲವೊಂದೊಂದು ಒಡ್ಸ್ಕೊಂಡು ಇತ್ಯರ್ಥ ಆಗಿರೋ ಕಥೆಗಳು ಭಾಳ ಕೇಳಕ್ಕೆ ನಮಗೆ ಕೇಳ್ಬಿಡ್ಬೋದು ಈಗ ನೋಡಿ ಇದರೆಲ್ಲ, ಬಟ್ ನೀವು ಅನುಭವಿಸಿದಿರಲ್ಲ, ಅದು ನಾನು ಪದಗಳಿರಲ್ಲ ಅದನ್ನು ಹೇಳೋದಕ್ಕೆ. ಈಗ ಅದೇ ಈ ನಮಗೆ ಇಷ್ಟು ಸಮಯ ತುಂಬ ಅಭಾವ ಇರೋ ಕಾರಣ ನೀವು ಆ ಸಂಗೀತದ ಒಂದು ಖಯಾಲ್ ಮೂಲಕ ನಾವು ಈ ದಿನ ನಿಮ್ಮ ಒಂದು ಈ ಜೀವಪದ ಸಂಚಿಕೆಯನ್ನು ಇವತ್ತು ಮುಕ್ತಾಯಗೊಳಿಸೋಣ ಅಂತ ಕೇಳ್ಕೊಳ್ತೀನಿ.
ಶ ಈ ಖಯಾಲ್ ಪ್ರಾಜೆಕ್ಟ್ ಮಾಡೋಕ್ಕೆ ನನಗೆ ಭಾಳ ಸಹಾಯ ಮಾಡ್ತಾ ಇರೋದು ದಾದಾಪೀರ್ ಜಮನ್ ಅವರು.
ಓಕೆ
ಅವ್ರ ಜೊತೆ ಬಿಡುವಿದ್ದಾಗ ನಾನು ಅವ್ರ ಮುಂದೆ ರಿಯಾಜ್ ಮಾಡ್ತೀನಿ. ರಿಯಾಜ್ ಅಂದರೆ ಪ್ರಾಕ್ಟೀಸ್ ಮಾಡ್ತೀನಿ.
ಓಕೆ
ಅವಾಗ ಅವರು ನನಗೆ ಬರೆದು ಕೊಡೋ ಅಂಥ ಕೆಲವು ಚಿಕ್ಕ ಚಿಕ್ಕ ಪದ್ಯಗಳು, ಅದರದ್ದು ಪ್ರಶ್ನೆ ಏನು ಅಂತಂದರೆ ದೊಡ್ಡ ಪದ್ಯಗಳಾಗೋಕ್ಕಾಗಲ್ಲ, ಒಂದು ಎಂಟು ಲೈನ್ಕ್ಕಿಂತ ಜಾಸ್ತಿ ಹೋಗೋಂಗಿಲ್ಲ, ಈ ಥರ ಎಲ್ಲ ಒಂದಷ್ಟು ರೂಲ್ಸು.
ಹ್ಞೂ ಹ್ಞೂ ಹ್ಞೂ
ಸೊ ರೂಲ್ಸ್ ನಾನು ಹಾಕಿರೋದು.
ಓಕೆ.
ಸೊ ಅದರದ್ದೊಂದು ಇತ್ತೀಚೆಗೆ ನಂಗೆ ಕೊಟ್ಟಿದ್ದಂಥದ್ದು. ಕನಸು ನನ್ನ ಕನಸು ಕನಸು ನನ್ನ ಕನಸು ನನ್ನ ಕನಸು ನೀನು ನನ್ನ ಕನಸು. ಮಂಜು ಮಸುಕಿನಲಿ ಮಬ್ಬು ಮಬ್ಬು, ಮಂಜು ಮಸುಕಿನಲಿ ಮಬ್ಬು ಮಬ್ಬು, ಕಂಡರೂ ಕಾಣದ ಕಂಡರೂ ಕಾಣದ ನಿದ್ದೆಗೂ ತಳ್ಳದ. ಮಂಜು ಮಸುಕಿನಲ್ಲಿ ಮಬ್ಬು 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 ಮಬ್ಬು, ಕಂಡರೂ ಕಾಣದ ನಿದ್ದೆಗೂ ತಳ್ಳದ. ಕಾಡು ಕುದುರೆ ಕಾಡು ಕುದುರೆ ಕಾಡುವ ಕುದುರೆ, ಮಾಯೆಯ ಕುದುರೆ ಕನಸಿನ ಕುದುರೆ. ಕಾಡು ಕುದುರೆ ಕುದುರೆ ಕಾಡುವ ಕುದುರೆ, ಮಾಯೆಯ ಕುದುರೆ ಕನಸಿನ ಕುದುರೆ. ನಿನ್ನ ಮೋಹದಲ್ಲಿ ನಾನೇ ಮಾಯಾ ಕುದುರೆ, ನಿನ್ನ ಮೋಹದಲ್ಲಿ ನಾನೇ ಮಾಯಾ. ಈಗೀಗ ನೀನು ನನಸಾಗುವ ಭಯ, ಈಗೀಗ ನೀನು ನನಸಾಗುವ ಭಯ, ನನಸಾಗುವ ಭಯ.
ಕನಸು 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 ಕನಸೇ ನೀನು ಕನಸೇ ಆಗಿರು, ಕನಸೇ ನೀನು ಕನಸೇ ಆಗಿರು.
ಸೂಫಿದು ಯಾವುದಾದ್ರೂ ಹಾಡಿದ್ರೆ ನಾವು ಕೇಳಿಲ್ಲ. ಯಾಕಂದ್ರೆ ಸೂಫಿ ಬಗ್ಗೆ ನಾವು ತುಂಬ ಮಾತಾಡ್ದೋ ಇಂಟ್ರಾಕ್ಷನ್ ಅಂತ, ಏನಕ್ಕೆ ನೀವು ಸೂಫಿನ ಇದು ಮಾಡಿದ್ರಿ ಅಂತ.
ನಾನು ಫಸ್ಟು ನನಗೆ ಆ್ಯಕ್ಚುಲಿ ನಾನು ತುಂಬ ಈಸಿಯಾಗಿ ಜನರ ಜನರ ಮೇಲೆ ಲವ್ ಆಗುತ್ತೆ ನನಗೆ, ತುಂಬ ಬೇಗ ಬೇಗ ಆಗುತ್ತೆ, ಯಾರ ಮೇಲಾದರೂ ಲವ್ ಆಗಿಬಿಡುತ್ತೆ.
ಓಕೆ.
I can fall in love with anybody ತುಂಬ ಈಸಿಯಾಗಿ.
ಹಾಂ.
ಹಾಗೆ ಫಸ್ಟು ಲವಲ್ಲಿ ಬಿದ್ದಿದ್ದು ಒಂದು ನಾಲ್ಕು ಜನ ಗಂಡಸರು.
ಹ್ಞೂ ಹ್ಞೂ ಹ್ಞೂ
ನಾನು ಅವಾಗ ಹೆಂಗಸಾಗಿದ್ದಾಗ ಇದ್ದಾಗ ಗಂಡಸರ ಮುಖ ನೋಡೋಕ್ಕೂ ನಾನು ರೆಡಿ ಇರ್ತಿರ್ಲಿಲ್ಲ, ಅಷ್ಟೊಂದು ನನಗೆ ಅವ್ರ ಮೇಲೆ ವ್ಯಾ ಅಂತ ಅಂತ ಫೀಲಿಂಗು.
ಹ್ಞೂ
ಬಟ್ ಆಮೇಲೆ ಅವ್ರನ್ನ ಪ್ರೀತಿಸೋಕೆ ಶುರು ಮಾಡಿದೆ. ಆ ಥರ ಫಸ್ಟ್ ನಾಲ್ಕು ಜನ ನಾನು ಪ್ರೀತಿಸಿದ್ದು ಅಂತಂದರೆ ನಾಲ್ಕು ಜನ ಗಂಡಸರು. ನನ್ನ ಲೈಫ್ನಲ್ಲಿ ಗಂಡಸರು ಅಂತಿದ್ರೆ ಆ ನಾಲ್ಕು ಜನ ಗಂಡಸರು ಅಂತ ಯೋಚನೆ ಮಾಡಿದ್ದು ಅಮೀರ್ ಖುಸ್ರು.
ಹ್ಞೂ ಹ್ಞೂ
ಅವ್ರು ಅವ್ರನ್ನ ಗಂಡಸು ಅಂತಿದ್ರೋ ಇಲ್ವೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಆರ್ ಡಿ ಬರ್ಮನ್, ಗುಲ್ಜಾರ್ ಸಾಹಬ್ ಮತ್ತು ಕಿಶೋರ್ ಕುಮಾರ್.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇವ್ರ ನಾಲ್ಕು ಜನದಲ್ಲಿ ಕಿಶೋರ್ ಕುಮಾರಿಗೆ ಮಾತ್ರ ನನ್ನ ಗಂಡನಾಗೋ ಅರ್ಹತೆ ಇದ್ದಿದ್ದು. <laughs> ಅಂದರೆ ನಾನೊಂದು ಹೋಮೋಸೆಕ್ಷುಯಲ್ ಆಗಿ, ಫಿಮೇಲ್ ಹೋಮೋಸೆಕ್ಷುಯಲ್ ಆಗಿ ನನಗೆ ಆ ರೀತಿಯಲ್ಲಿ ಯಾರ ಮೇಲೂ ಅಟ್ರಾಕ್ಷನ್ ಇರ್ತಿರ್ಲಿಲ್ಲ ಹೆಂಗಸರನ್ನು ಬಿಟ್ಟರೆ.
ಹ್ಞೂ
ನನ್ನ ಲೈಫ್ನಲ್ಲೆಲ್ಲ ತಬು ಮತ್ತು ರೇಖಾನೇ ಇದ್ದಿದ್ದು. ಆದರೆ ಅದ್ರ ಮಧ್ಯೆ ಈ ನಾಲ್ಕು ಜನಕ್ಕೆ ಸ್ಪೇಸ್ ಇತ್ತು. ಹಾಗೆ ಅಮೀರ್ ಖುಸ್ರೋದೊಂದು ಹಾಡ್ತೀನಿ. ಏ ಖುಸ್ರೋ ದರಿಯಾ ಪ್ರೇಮ ಕಾ, ಖುಸ್ರೋ ದರಿಯಾ ಪ್ರೇಮ ಕಾ, जो उल्टी की धार, खुसरो दरिया प्रेम का, जो उल्टी की धार, जो उबरा वो डूब गया, जो उबरा डूब गया, जो डूबा So Par.
Thank you so much. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬರು ವಿಶೇಷವಾದ ವ್ಯಕ್ತಿ ಜೊತೆ ಭೇಟಿಯಾಗೋಣ. ನಮಸ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.